ನಂದು ಬಟಾಟೆ ಫ್ರೈ ಕೆಡಿಸ್ಬಿಟ್ಟಳ್ರಿ. ಎರಡು ಚಪಾತಿ ಉಳಿದಿದ್ದು ಮನ್ ಮಾಡಿದ್ದು ವೇಸ್ಟ್ ಮಾಡಿದ್ದಿಲ್ಲ, ಹಂಗೆ ಇಟ್ಟಿದ್ನಿ. ನಮ್ಮ ಮನೆಯವರಿಗೆ ಚಕೋಲಿ ಅಂದ್ರೆ ಭಾಳ ಇಷ್ಟ. ಓ ನಮ್ಮ ಓಮಾಜಿ.
ಏ ಕಾರ್ಬಾರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇನ್ನು ಯಾರೆಲ್ಲ ನೀವು ನಾಷ್ಟ ಮಾಡಿಲ್ಲ, ಬರ್ರಿ, ಬಡ ಬಡ ಬಿಸಿ ಬಿಸಿ ಉತ್ತಪ್ಪ ಹಾಕ್ಕೊಡ್ತೀನಿ. ನನ್ನ ಜೊತೆಗೆ ನೀವು ಕೂಡ ನಾಷ್ಟ ಮಾಡಕತ್ರಿ. ಭಾಳ ಟೇಸ್ಟಿಯಾಗಿರುವಂಥ ಸೂಪರ್ ಆಗಿರುವಂಥ ಉತ್ತಪ್ಪನ ನಾನು ಈಗ ನಿಮಗೆ ತೋರ್ಸಕತ್ತೀನಿ. ದೋಸೆ ಮಾಡಿದ ಮರುದಿನ ಹಿಟ್ಟು ಉಳಿದ ಉಳಿತಂದ್ರೆ ಪಡ್ಡು, ಇಲ್ಲಾಂದ್ರೆ ಉತ್ತಪ್ಪ. ಖಾಯಂ ಇಲ್ರಿ ಮನ್ಯಾಗ. ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿ ಹಾಕಿ, ಒಂದಿಟ್ಟು ಮೆಣಸಿನ್ಕಾಯಿ ಹೆಚ್ಚಿ ಹಾಕಿ, ಹ್ಞೂ ಇದೆಲ್ಲ ಮಾಡಿಕೊಡೋದು ಕಾಮನ್ ನೋಡ್ರಿ. ಅದು ಹೆಂಗೋ ಏನೋ ಗೊತ್ತಿಲ್ಲ, ನಾಷ್ಟ ಹಾಕಿದ್ರೆ ಎರಡು ದಿನ ಆರಾಮ. ಮತ್ತು ಹಿಟ್ಟು ಅವತ್ತೇ ಕಲಸಾಗಿದ್ರೆ ಏನಿಲ್ಲ ರೀ. ಒಂದು ಕಾಮಿಡಿ ಒಳಗೆ ಪ್ರಾಣೇಶ್ ಹೇಳ್ತಾನೆ ಗೊತ್ತಿಲ್ರಿ, ದೋಸೆ ಮಾಡಿದ ದಿನ ದೋಸೆ, ಮತ್ತು ಮಧ್ಯಾಹ್ನ ಉಳ್ಳಾಗಡ್ಡಿ ಅಂತ ಹೇಳಿ ಉತ್ತಪ್ಪ, ಮತ್ತು ನಾಳೆಗೆ ಏನೈತಿ ಮರುದಿನ ಪಡ್ಡ ಅಂತೆ ಪಡ್ಡ ಕೊಡ್ತಾರೆ ಅಂತೇಳಿ ಏನೋ ಎಂತ ಚಂದ ಹೇಳಿದ್ರು ಅವರು. ಈಗ ನೋಡ್ರಿ ಹಂಚ್ ಕಾದೈತಿ, ಹಾಕ್ಬಿಡ್ತೀನಿ. ಹ್ಞೂ ಓನಮ್ಮ ಓಮಾಜಿ.
ಏ ಕಾರ್ಬಾರಿ, ಏನ್ ಮಾಡತ್ತಿ ಶ್ರೀ? ಹಾ ಶ್ರೀ, ಏನ್ ಮಾಡತ್ತಿ?
ಖರೇನಿ ಬಿಡ್ರಿ, ಖರೇನೇ ರೀ, ಭಾಳ ಚಂದ ಆಗ್ಯಾವ ನಮ್ಮ ಮನ್ಯಾಗ ದೋಸೆ. ಪಡ್ಡನು ನೋಡ್ರಿ ಕಲರ್ ಮಾತ್ರ ಸಖತ್ ಬರ್ತಾವು. ಹ್ಮ್ ದೋಸೆ ಒಳಸ್ ಹಾಕಲ್ಲ, ಉತ್ತಪ್ಪನ್ ಮಾತ್ರ ಒಳಸಿ ಹಾಕ್ಬೇಕ್ರಿ. ಸ್ವಲ್ಪ ದಮ್ ಆಗುತ್ತಾ, ಉಳ್ಳಾಗಡ್ಡಿ ಅದನ್ನ ಇದನ್ನ ಇರ್ತಾವಲ್ರಿ, ಮತ್ತೆ ಈ ಕಡೆನೂ ಬೇಯ್ಲ್ ಅಂತೇಳಿ ಉದ್ದೇಶ ಅಷ್ಟೇ. ಶಿರಿ ಏನ್ ಮಾಡತ್ತೆ ಅಪ್ಪಾಜಿ? ಹಾ ಏನ್ ಏನದ ಅದ್ರಾಗ? ಹಾ ಬಾಳೆಹಣ್ಣು ಅದಾವ? ಯಾರ್ ತಂದಾರ? <laughs> ಬಂಗಾರ. Wow super. ಹ್ಮ್ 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 ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಸಂಜೆ ಟೈಮ್ದಾಗ ಮತ್ತೆ ನಾನು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಇಪ್ಪೋ ಫ್ರಿಜ್ ತೆಗದ ಓಮ ಕಾರ್ಬಾರ್ ನಮ್ಮ ಓಮ್ ರೀ ಕಾರ್ಬಾರ ಚುಪ್ ಚುಪ್ ನಮ್ಮ ಓಂಕಾರ ಕಾರ್ಬಾರ ಫ್ರಿಜ್ ನಿಲ್ಕತ್ರಿ ಚಾವಿನ ಹಿಂಗಿರುತ್ತದ ಚಾವಿ ಹಿಂಗ್ ಹಿಡ್ಯಾಕ ಹೋಗಿ ಒಂಚೂರು ಹಿಂಗ್ ತಿರ್ಗಿತಾನ ತೆಗದ್ ಬಿಡುತ್ತ ಫ್ರಿಜ್. ತಡಿಯಪ್ಪಾಜಿ ತಡಿಯಪ್ಪು. ಈಗ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇಬ್ಬರಿಗಿನು ನನ್ ಚಡ್ಡಿ ಹಾಕಿ ಕೈ ಬಿಟ್ಬಿಟ್ಟಿನ್ರಿ. ಅರ್ಬಿ ಮ್ಯಾಲಿ ಟಿ ಶರ್ಟ್ ಬೀಚ್ ಕೇಸಿ ಅಂದ್ರೆ ಸಂಜೆನಾಗ ಅರ್ಬಿ ಚೇಂಜ್ ಮಾಡ್ತೀನಿಲ್ಲ ಈ ಟೈಮ್ದಾಗ, ನಾನು ಹೊರಗಡೆ ಹೋಗೋ ಟೈಮ್ದಾಗ ಅಂತೇಳಿ ಹೋಗ್ಬೇಕು ಅನ್ಕೊಂಡು ಎಲ್ಲ ರೆಡಿ ಮಾಡಿದ್ನಿ. ಟಿ ಶರ್ಟ್ ಹಾಕ್ಬೇಕು ಅನ್ನೋಷ್ಟ್ರಿಗೆ ತಣ್ಣಗ ಗಾಳಿ ಬಿಡ್ತು. ಮತ್ತ ಈ ಬ್ಯಾಡ ಟಿ ಶರ್ಟ್ ಹಾಕೋದ್ ಬ್ಯಾಡ, ಈಗ ಹೊರಗೆ ಹೋಗಿಲ್ಲ, ಸ್ವಲ್ಪ ಪ್ಯಾನಿಕ್ ಗಾಳಿ ಮೈ ಇದು ಆದಂಗ ಅಲ್ಲಿ ಎಲ್ಲಿ ಟಿ ಶರ್ಟ್ ಹಾಕ್ಲಿ ಮೊದ್ಲೇ ಮಸ್ತ್ ಕುದಿ ಐತೆ ಅನ್ಕೊಂಡು ಬಿಟ್ಟೆ ರೀ. ಆ ಶ್ರೀ ಓಯ್ ಮಳಿ ಬರತೈತಿಲ್ಲಪ್ಪು, ಹೆಂಗ್ ಬರಕತೈತಿ? ಸೂಪರ್ ಅನ್ನ. ಚಾವಿ ಎಲ್ಲಿ ಹೋಗಿ ಬೇಡ ಫ್ರಿಜ್ಜಿಂದ. ಓಕೆ ಓಕೆ ಹ್ಮ್ ಹಿಂಗ ಮಳಿ ಬರಾಕತ್ತೈತಂದ್ರಿ ಅಬ್ಬಬ್ಬಬ್ಬಾ ಕೇಳಬಾರ್ದ. ಆ ನಮ್ನಿ ಮಳಿ ರೀ, ಇದು ಏನು ಇದ್ದಿದ್ದೇ ಇಲ್ಲ. ಎಲ್ಲಾರಿ ಚಲೋ. ನಾನು ಬ ಹಾಸಿಗೆ ತೊಳ್ದಾಕಿದ್ನಿ ಹೊತ್ತ ಎಲ್ಲ ಒಣಗಿದು. ಬಟ್ಟಿ ನೋಡ್ರಿ ಇಲ್ಲಿ ಒಳಗ್ ತಗೊಂಬಂದ್ ಹಾಕಿದ್ನಿ. ಅವು ಚಡ್ಡಿ ಇಲಾಸ್ಟಿಕ್ಕಿನೋ ದಮ್ ಇರ್ತಾವ, ಒಣಗಿರಂಗಿಲ್ರಿ ಅವು ಒಂದ್ ಸ್ವಲ್ಪ ಹೊತ್ತು. ಅದ್ರಾಗ ಇವತ್ ಬಟ್ಟಿ ಒಣಗ ಒಗೆಯೋದಂತೂ ಬಾಳ್ ಲೇಟ್ ಆತು ನೋಡ್ರಿ. ನಾನು ಎಡ್ಡ ಮಕ್ಳಿಗೆ ಹೆಂಗ್ ಬಿಟ್ಟಿನಿ ಚಡ್ಡಿ ಹಾಕಿ ಶಿಮೈ ಸ್ವಲ್ಪ ತಣ್ಣಗಾಲ ಅಂತೇಳಿ. ಏಳ್ ಗಂಟೆ ಆಗೈತಿ. ಸೀರಿಯಲ್ ನೋಡತ್ತಿದ್ನಿ, ಲಕ್ಷ್ಮಿ ಇದು ಲಕ್ಷ ಭಾಗ್ಯಲಕ್ಷ್ಮಿ ಇದು ಹೋಗ್ಬಿಡ್ತ್ರಿ. ಹ್ಮ್ ಕ್ಲಾರಿಟಿ ಚಂದ ಬರೋಲ್ಲಲ್ಲ. ಬಟ್ಟಿ ಒಂದ್ ಒಣಕಿನಲ್ರಿ, ಲೈಟಿನ ಎದುರುಗಡೆನೆ ಹಾಕವು ಬಟ್ಟೆ, ಹಂಗಾಗಿ ಕಪ್ಪ ಬಂದಂಗ ಅನ್ಸಾತಿತ್ತು. ಆ ಚಾನಲ್ ಇದು ಹೋಗ್ಬಿಡ್ತ್ರಿ ಸಿಗ್ನಲ್. ಹೊರಗ್ ಬಂದ್ ನೋಡ್ತೀನಿ, ಆ ನಮ್ನಿ ಗಾಳಿ ಬಿಟ್ಟೈತಿ. ಆ ರಚಿತಾಗ ಫೋನ್ ಮಾಡಿದ್ನಿ, ಹೊರಗ್ ಬರೋಣ ಅಲ್ಲೇ ಮಸ್ತ್ ಗಾಳಿ ಬಿಟ್ಟೈತಿ ಅಂತೇಳಿ. ಸರಿ ಅಂತ ಏ ಬೌ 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 ದೇಕೋ ಬೌ ಬೌ ಮಾರ್ ಮಾರ್ ಇಸ್ಕೊ ಮಾರ್ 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 ಅಂತ ಮಾರ ಮಾರ ಮಾರ. ನೀನಲ್ಲ ಅಪ್ಪಾಜಿ, ಸರಿ ಅಪ್ಪಾಜಿ ತಮ್ಮ ಹೊಡಿತಿದ್ನಿಲ್ಲ. ಆಯ್ತಂತೇಳಿ ಹೋಗ್ಬೇಕನ್ನೋಷ್ಟೊತ್ತಿಗೆನೆ ರಮ್ಮನಂಗ್ ಮಳಿರಿ. ಬಾಬಾ ತೋರಿಸ್ತೀನಿ ತಡ್ರಿ ನಿಮಗ, ಸಿಕ್ಕಾಪಟ್ಟೆ ಮಳಿ. ಎಷ್ಟು ಒಂದ್ ಐದಾರು ದಿನ ಆಗೈತೆ ಏನೋ ನೋಡ್ರಿ ಮಳಿ ಬರ್ಲಾರ್ದನೆ. ಮಿಂಚು ಕೂಡನು ಹಂಗೆ ಐತಿ, ಗಡ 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 ಮಿಂಚು. ನನ್ ನೈಟಿ ತಗೊಳೋದು ಇವತ್ತೂ ಆಗ್ಲಿಲ್ರಿ, ನಿನ್ನೆ ಹೋಗುದಿತ್ತು. ನಿನ್ನೆ ನಾವ್ ಹೋಗಿ ಬರೋಷ್ಟೊತ್ತಿಗೆನೆ ಎಂಟು ಗಂಟೆ ಆಗಿತ್ತು ಅಂತೇಳಿ ಅಂಗಡಿ ಬಂದ್ ಮಾಡಿದ್ರು. ಇವತ್ತು ಹೋಗ್ಬೇಕು ಅನ್ಕೊಂಡ್ ಡಿಸೈಡ್ ಆಗಿ ಎಲ್ಲ ರೆಡಿ ಆಗಿದ್ವಿ. ನಮ್ಮ ಮನೆಯವ್ರು ಬಂದ ತಕ್ಷಣನೇ ಓಂಕಾರನ್ ಬಿಟ್ಟು ಮತ್ ಸ್ತ್ರೀನ್ ಕರ್ಕೊಂಡ್ ಹೋಗ್ಬೇಕಂತೇಳಿ ಈ ನಮ್ನಿ ಮಳಿ ಬರಾಕತೈತ್ರಿ. ನಿಂತಂದ್ರ ಬೇಸಿ ಎಂಟ್ ಗಂಟೆ ಅನ್ನೋಷ್ಟೊತ್ತಿಗೆನೆ ಬಂದ್ ಮಾಡ್ತಾರ ಅವ್ರುನು. ಆಗುತ್ತೋ ಇಲ್ಲೋ ಗೊತ್ತಿಲ್ರಿ. ಫ್ರಿಜ್ಜಿನ ಚಾವಿ ಒಗ್ದಿ ಯಾವ ಒಗಿಬೇಡನ್ನ ಕೈಲಿ ಒಗ್ದನ್ ನೋಡ್ರಿ ಅಲ್ಲಿ.
ಹೆಂಗ್ ಬಿಟ್ಟರಿ ಗಾಳಿ ಮಳಿ ಎರಡೂ ರೀ. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ನೋಡ್ರಿ ಇಲ್ಲಿ ಏಳುವರೆ ಆಯ್ತು ಈಗ. ಚಾವೆ ಎಲ್ಲೈತಿ ಫ್ರಿಜ್ಜಿಂದ? ಎಲ್ಲಿ ಯಾರು ಹೋಗ್ತಾರ ಅದನ್ನ? ಓಮು ಹೋಗ್ದಾನ? ಗಟ್ಟಳವಪ್ಪ ನೀನು. ಚಂದ ಐತ್ ನೋಡ್ರಿ, ಎಷ್ಟ್ ಚಂದ ಆಕಾಶ ಪುಟ್ಟಿ ನೋಡ್ರಿ ಅಂದ್ ಹೆಂಗ್ ಬರಾತೈತಿ. ಹ್ಮ್ ನೋಡೋಣ್ರಿ, ಹೋಗುದಾದ್ರ ಹೋಗ್ತೀನಿ, ಇಲ್ಲ ಅಂದ್ರ ಮತ್ ನಾಳೆ ಹೋದ್ರಾತ್ರಿ, ಏನೂ ಮಾಡಕ್ ಆಗಂಗಿಲ್ಲ. ಮಳೆ ಬಂತ ಅಚಾನಕ್ ಮಳಿ ರೀ ಇದು. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾನು ಅಡ್ಗೆ ಮಾಡೀನಿ. ಇಲ್ಲೋಗ್ಬೇಕು ನಮ್ಮ ಮನೆ ಮುಂದಿರ ಕೆಂಪಿ ಬಂದು ಮಾತು ಹೇಳಿ ನಂದು ಬಟಾಟೆ ಫ್ರೈ ಕೆಡಿಸ್ಬಿಟ್ಟಳ್ರಿ. ಯಾರು ಚಪಾತಿ ಉಳಿದಿದ್ದು ಮನ್ ಮಾಡಿದ್ದು ವೇಸ್ಟ್ ಮಾಡಿದ್ದಿಲ್ಲ, ಹಂಗೆ ಇಟ್ಟಿದ್ನಿ. ನಮ್ಮ ಮನೆಯವರಿಗೆ ಚಕೋಲಿ ಅಂದ್ರೆ ಭಾಳ ಇಷ್ಟ. ಚಕೋಲಿ ಮಾಡೀನಿ. ಬಟಾಟೆ ಫ್ರೈ ನೋಡ್ರಿ ಎಲ್ಲ ಒತ್ತಿದ್ದು ಕರ್ರಗ ಎಷ್ಟು ಚಂದ ಮನಸ್ಸು ಕೊಟ್ಟು ಮಾಡಾಕತ್ತಿದ್ನಿ. ಬಂದು ಏನೇನ ಮಾತೆ ಬಿಸ್ಬಿಟ್ಲೆ ಆಕಿನ ಕಡೆ ಗಮನ ಒತ್ತು ರವಾ ಒತ್ತಿ ಬಿಟ್ಟವ್ರಿ ಅವು. ಟೇಸ್ಟ್ ಮಾತ್ರ ಸೂಪರ್ ಆಗ್ಯಾವು. ಹ್ಞೂ ಪಲಾವ್ ಭಾಳ ತೆಗೈತ್ರಿ ಇದು ಅನ್ನ ಮಾಡಿ, ಹಂಗಾಗಿ ಗಟ್ಟದಂಗೆ ಅನ್ಸತ್ತ. ಒಡೆದ್ರ ಉದ್ರ ಉದ್ರಾಗೈತ್ರಿ ಚಂದಾಗ. ನನ್ನ ಎರಡು ಮಕ್ಕಳು ನಮ್ಮ ಮನೆಯವ್ರು ಎಲ್ಲರೂ ಹೊರಗಡೆ ಅದಾರ, ಅವ್ರ ತಾಕ ನಾವು ಹೋಗೋಣಂತ ಬರ್ರಿ. ಕತ್ಲಾ ಕತ್ಲಾ ರಾತ್ರಿ ಆಗೈತ್ರಿ. ವಾಕರ್ ಮಾತ್ರ ಬರ್ರನ್ನಕತೈತಿ. ಅಯ್ಯಯ್ಯೋ, ವಾಕರ್ ಬರ್ರನ್ನಕತೈತಿ ಅಂತೀನಿ, ಸಣ್ಣ ಕೂಸ್ಕೊಂತೈತನು.
ಮತ್ತೆ ತೊಗೊಂಬಂದ ನಾನು ಹಿಂಗ ಹಿಂಗೆ ಕೈ ಹಿಡ್ಕೊಂಡು ಇವ ಸಾಕಾತಂತಂದ.
ಇವನ್ ಸ್ಟೈಲ್ ಚಂದ ಇತ್ತಲ್ಲ ಅಲ್ಲೋಡಲ್ಲಿ. ಹೊತ್ಕೊಂಡಾಕ್ಸ್ರಿ ಇನ್ನೊಮ್ಮೆ. ಏಯ್ ಇನ್ನೇ ಮತ್ಕೊಂಡಾಗ ಹೋಗು. ಮಂಗ್ಯ ಮಂಗ್ಯನ್ ಮರಿ ಹೊಡ್ದಂಗ ಆಗತ್ತಲ್ಲ ನೋಡಲ್ಲಿ. ಮಂಗ್ಯನ್ ಮರಿ ಅಂದ್ರೆ ಬಂದಿಲ್ಲಪ್ಪ ನೀನಂದೆ. ಏನು ಸಣ್ಣ ಕೂಸು ಓಡಾಕತ್ತೈತಿ, ಆಕಿ ಮ್ಯಾಗ ನಗ್ತಾ ಓಡಲ್ಲಿ. ಹಾ ಏನದು? ಹಾ ಹ್ಮ್ ಎಲ್ಲಿದೆ? ಮುಂದೆ ಇಳಿದು ಇಳಿಬೇಡ, ದಿಬ್ಬೆ ಅದ. ಆರ್ಯನನ್ ಕರ್ಕೊಂಬೋಗು, ಹಿಂಗ ಹೋಗಿ ಆರ್ಯನ್ ಕರ್ಕೊಂಬೋಗು. ಆರ್ಯನ್ ತಳಗಿ ಬಿಳಿ ಇಳಿ, ವಾಕರ್ಲಿಂತ ತಳಗಿಳಿ. खाना हुआ नहीं हुआ? इन लोग का हुआ, दोनों लोग का. वो उस वो चलता है ना, ये छोटा बच्चा खेल रहा है अभी. श्री गाड़ी बंद, साइड बा, साइड बा.
ಡಾಗ್ ಏನ ಏನದು? ಹ್ಞೂ ಆರ್ಯನ ಕರ್ಕೊಂಬರ್ತೀಯಾ? ಶ್ರೀ ತಳಗ ಇಳಕ್ಲೈತಿ, ಒಕ್ಕಿ ನೋಡು ಡಮ್ ಅಂತ ಬೀಳ್ತೀಯಲ್ಲಿ. ಬಾ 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 ಬಾ, ಆರ್ಯನ ಕರ್ಕೊಂಬರೋಣ. ಓಂ, ಏ ಓಂಕಾರ.
ಈಗ ಅಲ್ಲಿ ಎಲ್ಲಿ ಸುದ್ದಿ ಇದು ತನ ಇದು ಗುಡಿ ತನ ಭಾಳ ಬಂದು ಅರ್ಧ ಬಂದು ದಮ್ ಹಚ್ಚಿ ಓಡು ಓಡು ಓಡಿ ಓಡ್ಕೊಂತಾಗ ನಾ ಮತ್ತೆ ಓಡ್ಕೊಂಡು ಭಾಳ ಓಡ್ಕೊಂಡು ಬರೋ ದಮ್ ಹತ್ತು ಮಾಡಕತ್ತ ಅಳಕತ್ತ ಹೊತ್ಕೊಂಡೆ ಅವಾಗ ತೊಗೊಂಡ
ಹ್ಞೂ ಅಯ್ಯೋ ಹ್ಞೂ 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 ಹ್ಞೂ
ಅವನಪ್ಪಾಜಿ ಮತ್ತೆ.
ಆರ್ಯನ ಕರ್ಕೊಂಬೋಗ್ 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 ಶ್ರೀ. ಉಣ್ಣಾಕ್ ಬಂದಿ ಉಣ್ಣಾಕ್.
ಬರ್ರಿ ಬರ್ರಿ.
<laughs> ಏನೇನ್ ಮಾಡಿರಿ?
ಚೌಳಿಕಾಯಿ ಪಲ್ಯ, ವಟಾಣಿ ಸಾರು, ಅನ್ನ.
ಬಾಬಾ ಜೋರೈತಿ. ಏನಂತ?
ನಿಮ್ ಮನೆಗೆ ಚೌಳಿಕಾಯಿ ಪಲ್ಯನ ನಡಿಲ್ಲ, ನಾನು ಚೌಳಿಕಾಯಿ ಪಲ್ಯ ಅಂತ ಹೇಳಕತ್ತೀನಿ ನಾ.
ಸರಿ ಫ್ರೆಂಡ್ಸ್, ಈಗ ನಾನು ಲಾಗ ಸ್ಟಾರ್ಟ್ ಮಾಡೀನಿ. ಊಟ ಆಯ್ತು ರೀ ಮಸ್ತ್ನಾಗ. ಊಟ ಮಾಡಿಕಿಸಿ ಬಾಂಡೆ ತಿಕ್ಕಿದ್ನಿ, ಬಾಂಡೆ ತಿಕ್ಕಿ ಗ್ಯಾಸ್ ಒರೆಸಿದ್ನಿ, ಗ್ಯಾಸ್ ಒರೆಸಿ ಇವಾಗ ಚೂರು ಮನೆ ಡೆಕೋರೇಷನ್ ಅಲ್ಲ, ಮನೇದು ಒಂದು ಸ್ವಲ್ಪ ಕೆಲಸ ಮಾಡ್ಬೇಕು. ಈ ಬಾಕ್ಸ್ ಒಳಗೆ ಏನದ ನೋಡ್ರಿ, ಈ ಬಾಕ್ಸಿನ ಒಳಗೆ ತುಂಬಾನು ಸಾಬೂನು, ಮೈಗಚ್ಚ ಸಾಬೂನು, ಬಟ್ಟೆಗಚ್ಚ ಸಾಬೂನು, ಡೆಟಾಲ, ಲೈಜೋಲ ಇವೆಲ್ಲ ಅದಾವು. ಇವೆಲ್ಲ ನೇವಿ ಕ್ಯಾಂಟೀನ್ದೊಳಗೆ ತೊಗೊಂಬಂದವು. ನಮ್ಮ ಮನೆಯವ್ರ ಫ್ರೆಂಡ್ ಅವರು, ನಮ್ಮ ಮನೆಯವ್ರ ಫ್ರೆಂಡ್ ರೀ. ನೇವಿ ಕ್ಯಾಂಟೀನ್ ಅಂತಂದ್ರೆ ರೇಟ ಹಾಫ್ ರೇಟ್ ಒಳಗೆ ಸಿಗ್ತದೆ. ಹಾಫ್ ರೇಟಲ್ಲ, ಎಪ್ಪತ್ತು ಪರ್ಸೆಂಟ್ ಕಮ್ಮಿ ಸಿಗ್ತೈತಿ. ಇವಾಗ ನೂರು ರೂಪಾಯ್ದಿತ್ತಂದ್ರೆ ನಾವು ಮೂವತ್ತು ರೂಪಾಯ್ದು, ನೂರು ರೂಪಾಯಿ ವಸ್ತುನ ಮೂವತ್ತು ರೂಪಾಯಿ ಕೊಟ್ಟು ತೊಗೋಬೋದು. ಆ ಥರ ಕ್ಯಾಂಟೀನ್ ಇರ್ತೈತಿ. ಇವೆಲ್ಲ ಸ್ವಲ್ಪ ತೊಗೊಂಬಂದ್ರೆ ಜಾಸ್ತಿ ದಿನ ಯೂಸ್ ಆಕ್ಕವ, ಬೇರೆ ಏನೂ ತರಕ್ಕೂ ಆಗಲ್ಲ. ಮತ್ತು ಅಲ್ಲಿ ಇದ್ದಂಥವು ತರಬೇಕಾಗತ್ತೆ ನಾವು. ಆ ಕ್ಯಾಂಟೀನ್ದಾಗ ಏನು ಸಾಮಾನು ಇರ್ತಾವೆ ಅವು ಅಷ್ಟೇ. ಒಂದೆರಡು ಸೆರೆಲ್ಯಾಕ್ಸ್ ಡಬ್ಬಿ ಇವೆಲ್ಲ ಅಡ್ವಾನ್ಸೇ ತೊಗೊಂಬಂದಾರ ರೀ. ನಾಲ್ಕು ಸೆರೆಲ್ಯಾಕ್ಸ್ ಡಬ್ಬಿ ತೊಗೊಂಬಂದಾರ, ಎರಡು ವೆಜಿಟೇಬಲ್ದು, ಎರಡು ಹಣ್ಣಿಂದ, ಮತ್ತು ಒಂದಿಷ್ಟು ಡೆಟಾಲ್ ಅಂತ ಇಂಥವು. ಅವೆಲ್ಲನೂ ಅಲ್ಲಿ ಮ್ಯಾಲ್ಗಡೆ ಶಿಫ್ಟ್ ಮಾಡ್ಬೇಕ್ರಿ. ಈ ಖಾನೆ ಇದಿಷ್ಟು ಜಾಗನ ಸ್ವಲ್ಪ ನಾ ಖಾಲಿ ಮಾಡ್ಕೋಬೇಕು. ಯಾಕಂತಂದ್ರೆ ಇವಾಗ ನೀರು ಕಾಸ್ತೀನಿ ನೋಡ್ರಿ ನಾನು. ಕರೆಂಟ್ ಹಚ್ಕಿಸಿ ಇಲ್ಲಿ ನೀರು ಕಾಸ್ತೀನಿ. ಇಷ್ಟು ದಿನ ತಳಗೆ ಇಡ್ತಿದ್ವಿ, ಇವಾಗ ಎರಡು ಹುಡುಗರು ನನಗೆ ಹಿಡ್ಕೊಳ್ಳೋದು ಆಗಂಗಿಲ್ಲ. ಮತ್ತು ಅದು ಹಚ್ಚಿದಾಗನು ಪ್ರತಿ ಸಲನೂ ಹೊರಗಡೆನೇ ಇರೋಕೆ ಆಗಂಗಿಲ್ಲ ಮಕ್ಕಳು ಕರ್ಕೊಂಡು. ಹಂಗಂತ ಹೇಳ್ಕೇಸಿ ನಮ್ಮ ಮನೆಯವರು ಸಂಜೆನ್ಯಾಗ ಬಂದ ತಕ್ಷಣ ಜಳಕ ಮಾಡೋದೊಂದು ರೂಢಿ ಅವ್ರಿಗೆ. ಏಳು ಗಂಟೆ ಏನು ಮ್ಯಾಗ ಬರ್ತಾರಲ್ಲ ಅವಾಗ ಬೆಳಗ್ಗೆ ತಣ್ಣೀರು ಮಾಡ್ತಾರೆ, ಬೆ ರಾತ್ರಿ ಸಂಜೆ ಟೈಮ್ದಾಗ ಸ್ವಲ್ಪ ಬೇಕಾಗ್ತೈತೆ ಅವ್ರಿಗೆ ನೀ ಬಿಸಿ ನೀರು. ಅದಕ್ಕಂತ ಹೇಳಿ ಇಲ್ಲಿ ಹಚ್ಚಿರ್ತೀನಿ ನಾನು ನೀರು. ಆರೂವರೆ ಹಿಂಗೆ ಹಚ್ಚಿದ್ನಿ ಅಂತಂದ್ರೆ ನಾವು ಹೊರಗಡೆ ಹೋಗೋಷ್ಟೊತ್ತಿಗೆ, ಇಲ್ಲ ಅಂತಂದ್ರೆ ಅದು ಒಂದು ಹತ್ತು ನಿಮಿಷ ಕಾಸಿ ಪರತ್ ಮುಚ್ಚಿದ್ನಿ ಅಂದ್ರೆ ಸಾಕು, ಒಂದು ಸ್ವಲ್ಪ ಬೆಚ್ಚಗಾದ್ರೆ ಅವ್ರು ಬಂದು ಮಾಡ್ತಾರೆ ಜಳಕನ. ಹಾಗಾಗಿ ಜಾಗನ ಈ ಜಾಗ ಫಿಕ್ಸ್ ಮಾಡೀನಿ ರೀ ನಾನು, ನಿಮಗೆ ತೋರಿಸ್ತೀನಿ ನೋಡಿರಿ.
ಹಾಂ, ಈ ಜಾಗ ಈ ಗ್ಯಾಸ್ ಇನ್ನೊಂದು ಚೂರು ಈ ಕಡೆ ಸರಿಸ್ತೀನಿ. ಸರಿಸ್ಕೇಸಿ ಇಲ್ಲೊಂದು ಬಕೆಟ್ ಕುಂದಿರ್ತಲ್ಲ, ಇಲ್ಲಿ ಹಚ್ಚಿದ್ನಂದ್ರೆ ಈಗ ಅಲ್ಲೇ ಕರೆಂಟ್ ಐತ್ರಿ, ಅಲ್ಲಿ ಸ್ವಿಚ್ ಹಚ್ತೀನಿ. ತಳಗಿಟ್ರೆ ಮತ್ತೆ ಎಲ್ಲಿ ಸಿಗಂಗಿಲ್ಲ. ನನಗೂ ಕೂಡ ಅದು ಅನುಕೂಲ ಆಗುತ್ತೆ ಮಕ್ಕಳ ಜೊತೆಗೆ. ಇಲ್ಲಿಟ್ಟು ಮಕ್ಕಳು ನಾವೆಲ್ಲರೂ ಇಲ್ಲೇ ಇದ್ವಿ ಅಂದ್ರೆ ಏನೂ ಹೆದರಿಕೆ ಇಲ್ಲ. ಅದು ಗ್ಯಾಸ್ ಕಟ್ಟಿ ನಿಲ್ಕಂಗಿಲ್ಲ. ಗ್ಯಾಸ್ ಕಟ್ಟಿ ಮ್ಯಾಗ ಮತ್ತು ಬಕೆಟಿಗೆ ಕೈ ಹಚ್ಚಕಂತೂ ಅವ್ರಿಗೆ ಆಗಂಗಿಲ್ಲ. ಹಂಗಾಗಿ ರೀ ಮತ್ತು ಮಾಡಿರೋ ಅಡ್ಗೆ ಆ ಟೈಮ್ದಾಗೆಲ್ಲ ಏನಾಗುತ್ತೆ ಅಂದ್ರೆ ಈ ಸದ್ಯಕ್ಕೆ ನೀರು ಕಾಸೋದೊಂದು ಜಾಸ್ತಿ ರೀ. ಕುಡಿಯೋಕೆ ನೀರು ಕಾಸಿ ಮೊದಲು ಫಿಲ್ಟ್ರ್ ಇತ್ತು, ಫಿಲ್ಟ್ರ್ ಇಲ್ಲಿ ಎತ್ತಿಡ್ತಿದ್ನಿ ನೋಡಿರಿ ನೀವು ಎಷ್ಟೋ ಸಲ ಬಿಡೋದೊಳಗೆ. ಈ ಕುಡಿ ನೀರಿಂದ ಏನೈತಿ ಈ ಜಾಗದಾಗ ಇಡ್ತಿದ್ನಿ. ಇವಾಗ ಓಂಕಾರನು ಕೈ ಹಾಕ್ತಾನ, ಶ್ರೀಗೆ ಸಂಭಾಳಿಸ್ಬೋದ, ಓಂಕಾರಗ ಮತ್ತು ಶ್ರೀಗೆ ಇಬ್ರಿಗೆ ನೋಡೋಕ್ಕಾಗಲ್ಲ. ನೀರು ಚೆಲ್ಲಿದ್ರೆ ಕಂಟಿನ್ಯೂಸ್ ಆಗಿ ಮತ್ತೆ ಸುಮ್ಮನೆ ಕೆಲಸ ಮಾಡೋದು ಹತ್ತತ್ತ ಅಂಥೇಳಿ ಕುಡಿಯೋ ನೀರಿಂದ ಮ್ಯಾಗ ಇಟ್ಟೀನಿ. ಆದರೂ ಕೂಡ ಒಂದು ವೇಳೆ ಕೊಡ ಈ ಕೊಡ ನಿಲ್ಕತ್ರಿ ಶ್ರೀಗೆ, ಎದ್ ನೀರಿದ್ದು ಅಂದ್ರೆ ಎದ್ದದು ತೊಗೊಳೋದು ಅರ್ಧ ಮಾಡಿಟ್ಟಿರ್ತೀನಿ ನಾನು ನೀರು. ಅದಕ್ಕೆ ಅದ್ರಾಗ ಏನಾದರೂ ಒಗ್ದಿರ್ತಾನೆ ರೀ ಸಾಮಾನನ, ಏನಾರು ಒಗ್ದಾನ ನೋಡೋಣ ಬರ್ರಿ. ವಾವ್, ಬಟ್ಲ ಬಿಟ್ಟ ನೋಡ್ರಿ, ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ. ಹ್ಞೂ ಬಟ್ಲ ಒಗ್ದಾನ, ಏನು ಸಿಕ್ಕಿ ಸಾಮಾನು ತಗೊಂಬಂದು ಒಗಿತಾನ ಅದ್ರೊಳಗೆ. ಹಾಗಾಗಿ ಗ್ಯಾಸ್ ಕಟ್ಟಿ ಜಾಗ ನಾನು ಒಂದು ಸ್ವಲ್ಪ ಖಾಲಿ ಮಾಡ್ಕೋಬೇಕು. ಪ್ರತಿಯೊಂದು ಅಡ್ಗೆ ಮಾಡಿದ್ದು ಫಿಲ್ಟ್ರ್ ನೀರು ಕಾಸಿ ಅದ್ರಾಗ ಹಾಕ್ತಿದ್ವಿ, ಇಲ್ಲಿಡೋ ಅವಶ್ಯಕತೆನೇ ಇದ್ದಿಲ್ಲ ನೀರು ಕಾಸಿ. ಇವಾಗ ಕುಡಿ ನೀರಿಂದಿರ್ಬೋದು, ಏನಾದರೂ ಅಡ್ಗೆ ಮಾಡಿದ್ದಿರ್ಬೋದು, ಕೆಲವೊಂದು ಟೈಮ್ದಾಗ ಏನಾರು ಏನಾದರೂ ಇರ್ತಾವಲ್ರಿ. ಗ್ಯಾಸ್ ಕಟ್ಟಿ ಜಾಸ್ತಿ ಉದ್ದೂನಿಲ್ಲ, ಅದು ಸಣ್ಣದೈತಿ. ಮತ್ತು ಬಾಂಡೆ ಅಂಥವು ಇಂಥವು ಇದ್ದು ಅಂದ್ರೆ ಅಲ್ಲೇ ಇಟ್ಟಿರ್ತೀನಿ ನಾನು. ಹಾಗಾಗಿ ಅಡುಗೆ ಮಾಡೋ ಮುಂದಾಗೂ ಕೂಡ ರೊಟ್ಟಿ ಚಪಾತಿ ಇಂಥವು ಏನಾರ ಮಾಡೋ ಮುಂದಾಗ ಎಲ್ಲ ಅಡುಗೆ ಗ್ಯಾಸಿನ ಮ್ಯಾಗ ಇಡಂಗೇ ಇಲ್ಲ. ಅವಾಗ ಸ ಅವಾಗ ಏನು ಮಾಡ್ತೀನಿ ರೀ, ಇಲ್ಲಿ ಜಾಗ ಖಾಲಿ ಐತ್ಲ ಇವಾಗ ಅಲ್ಲಿ ತೆಗೆದಿಟ್ಟಿರ್ತೀನಿ. ನಾನು ಅಡುಗೆ ಮಾಡ್ಕೋತ ನಿನ್ನ ಟೈಮ್ದಾಗ ಓಂಕಾರ ಅಪ್ಪಿ ತಪ್ಪಿ ಬಂದು ಅಂತಂದ್ರೆ ಮುಟ್ಟಿದ್ರೆ ಕೈ ಸುಡುತ್ತೆ. ಹಾಗಾಗಿ ನಮ್ಮ ಮನೆಯವರು ಇದಿಷ್ಟು ಜಾಗ ನೀನು ಖಾಲಿ ಮಾಡ್ಕೊ, ಮಾಡಿರೋ ಅಡುಗೆನ ಇಲ್ಲಿ ಎತ್ತಿಟ್ಬಿಡು ಅಂತ ಹೇಳ್ಯಾರ. ಅದಿಷ್ಟು ಖಾಲಿ ಮಾಡ್ಬೇಕಂದ್ರೆ ಎಲ್ಲ ಸಿಟ್ಟು ಅಲ್ಲಿ ಮಾಡ್ಬೇಕ್ರಿ ನಾನು. ಈಗ ನಮ್ಮ ಮನೆಯವ್ರು ಬರ್ರ ಬರ್ರ ಮನಗಂಡು ಗೊರಕೆ ಹೊಡ್ಕೊಂಡು ಮುಕ್ಕೊಂಡಾರ. ಟೈಮ್ ಹನ್ನೊಂದುವರೆ ಆಗೈತಿ ಇವಾಗ. ಬಾಂಡೆ ತಿಕ್ಕಿನಿ, ಒಬ್ಬಾಕಿಗೆ ಅಡ್ಜಸ್ಟ್ ಆಗಂಗಿಲ್ಲ. ನೋಡ್ತೀನಿ ರೀ ಹೆಂಗೆ ಹೆಂಗೆ ಇಡೋಕ್ಕಾಗುತ್ತೆ, ಹೆಂಗೋ ಏನೋ ಎಲ್ಲ ಬ್ಯಾರಲ್ ಮ್ಯಾಗ ಇಟ್ಕೋಬೇಕು ರೀ. ಬ್ಯಾರಲಲ್ಲಿ ಬಾಂಡೆ ಎತ್ತಿಟ್ಕೊಂಡು ಬ್ಯಾರಲ್ ಮ್ಯಾಗ ಇಟ್ಕೊಂಡು ಕೇಸಿ ಅಷ್ಟು ಸಾಮಾನು ಮೊದಲಲ್ಲಿ ಇಟ್ಕೊಂಡು ಆಮೇಲೆ ಎತ್ತೆತ್ತಿ ಅಲ್ಲಿ ಇಟ್ಕೋತೀನಿ ಅಂತ ನೋಡ್ಬೇಕು. ಒಂದು ಸಾಬೂನು ಪುಡಿದಷ್ಟೇ ತಳಗೆ ಇಟ್ಕೋತೀನಿ. ಆ ಡಬ್ಬಿ ತಿಕ್ಕಿನ ಅದನ್ನು ಸಾಬೂನು ಪುಡಿನೂ ಕಲಾಸ ಆಗೈತಿ, ನಾಳೆ ಹರ್ದು ಹಾಕಕ್ಕೆ ಬರ್ತದೆ ಡಬ್ಬಿ ಒಣಗಿತ್ತಂದ್ರೆ. ಉಳ್ದು ಮಾತ್ರ ಸೆಟ್ಲ್ ಮಾಡ್ತೀನಿ. ಸೆಟ್ಲ್ ಮಾಡಿಂದ ಎಷ್ಟು ಅದಾವ ಅಂತೇಳಿ ನೋಡಾಕತ್ತೀನಿ ನೋಡಿರಿ ಫ್ರೆಂಡ್ಸ, ಎಷ್ಟು ಚಂದ ಜೋಡ್ಸಿನ ಅಂತೇಳಿ. ಅಲ್ಲಿ ನಿಮಗೆ ಏನು ಕಾಣ್ಸಾಕತ್ತಾವು ಸಾಬೂನು ಪುಡಿ ರೀ ಅವು. ಆಮೇಲೆ ಅವೆಲ್ಲ ಮೈ ಇದನ್ನು ಮಾಡೋವು ಪೇಸ್ಟ್, ಅದ್ರ ಮ್ಯಾಗ ಅದು ಏನಂತಾರಲ್ರಿ ಲಕ್ಷ್ಮಣ ರೇಖೆ. ಈ ಕಡೆ ಇವು ಮೈಗಚ್ಚು ಸಾಬೂನು, ಇವು ಕಂಪ್ನ್ಯಾಗ ಕೊಟ್ಟವು ರೀ, ನಮ್ಮ ಕಂಪ್ನ್ಯಾಗ ಕೊಟ್ಟವು ಒಂದು ಡಜನ್ ಸಾಬೂನು. ಬಾದಾಮಿ ಸಾಬೂನು ಅವೆಲ್ಲ ಒಂದೊಂದು ಫ್ಲೇವರ್ ಒಂದೊಂದು ಥರ ಇರ್ತಾವೆ. ಇವು ಲಕ್ಸ್ ಸಾಬೂನ, ಇಲ್ಲಿಂದ ಏನು ಲಕ್ಸ್ ಸಾಬೂನ್ಲಿಂದ ಹಿಡ್ದದವಲ್ರಿ ಇವೆಲ್ಲ ಕ್ಯಾಂಟೀನ್ದಾಗ ತೊಗೊಂಬಂದಿದ್ದು. ಅವು ಲಾಸ್ಟ್ ಬಾಂಡೆ ತಿಕ್ಕವೇನೈತಿ ವಿಶಾಲ್ ಮೆಗಾ ಮಾರ್ಟಿಗೆ ಹೋದಾಗ ನಾನು ತೊಗೊಂಬಂದಿರೋದು.
ಇವು ಗುಡ್ ನೈಟ್ ನಮ್ಮ ಮನೆಯವ್ರು ತೊಗೊಂಬಂದಿದ್ದು. ಇವು ಸಾಬೂನೆಲ್ಲ ಅವೇ ರೀ. ಬಾಂಡೆ ತಿಕ್ಕು, ಮೈಗಚ್ಚು ಎಲ್ಲ ಮೂರು ಥರನೂ ಸಾಬೂನು ಅದಾವ ಅದ್ರೊಳಗೆ. ನಮ್ಗೆ ಎಷ್ಟಕ್ಕೊಂದಿನ ಸೇದೆ ಆಗ್ತೈತಿ. ಅವು ಪುಣ್ಯ ರೀ ಅವ್ರದ್ದೊಂದು ನೇವಿಯರ್ದು ನಮ್ಗೆ ಅವ್ರ ಫ್ರೆಂಡ್. ಇದು ಎರಡನೇ ಸಲ ನಮ್ಗೆ ಮಕ್ಕಳಾಗಿಂದನೇ ಹಾರ್ಲಿಕ್ಸ ಇಂಥ ಏನಾದರೂ ಬೇಕಾದ್ರೆ ಹೇಳು ಬಾ ಅಂತ ಕರೆದಿರ್ತಾರೆ. ಸದ್ಯಕ್ಕೆ ಅವರೆಲ್ಲ ಹಾರ್ಲಿಕ್ಸ್ ಅದನ್ನು ಕುಡಿಯಂಗಿಲ್ಲ. ಏನು ಯೂಸ್ ಆಗುತ್ತೋ ನಮಗೆ ಅದನ್ನು ತೊಗೊಂಬರ್ತೀವಿ ರೀ. ಇಷ್ಟಂತೂ ಯೂಸ್ ಆಕ್ಕವು ನಮಗೆ ಇವೆಲ್ಲ. ಕೊಬ್ಬರಿ ಎಣ್ಣೆ ಇರ್ಬೋದು, ಲೈಝಾಲು, ಡೆಟಾಲು. ಡೆಟಾಲ್ ನೋಡ್ರಿ ಒಂದು ಡಬ್ಬಿ ತಳಗೆ ತಕ್ಕೊಂದಿನಿ ನಾನು, ಕಲಸ್ ಆಗಿತ್ತದ. ಯಾಕಂತಂದ್ರೆ ನಿನ್ನೆನೇ ಮುಗ್ದಿತ್ತು ಡೆಟಾಲ. ಲೈಝಲ್ ತಕ್ಕೊಂಡಿಲ್ಲ, ಇನ್ನೂ ಅರ್ಧ ಬಾಟ್ಲಿ ಐತಿ ಲೈಝಲ. ಮತ್ತು ಸದ್ಯಕ್ಕೆ ಅಲ್ಲೊಂದು ಎರಡು ಸಾಬೂನು ಒಗ್ದೀನಿ, ಒಂದು ಎರಡು ಮೂರು ಕಂಫರ್ಟ್ ಒಗ್ದೀನಿ ಸಣ್ಣ ಪಾಕಿಟ, ಅದನ್ನು ಬಿಟ್ಕೊಂಡ್ ಕಿಶಿ. ಮತ್ತು ಇಲ್ಲಿ ಎರಡು ಬಾಂಡೆ ತಿಕ್ಕ ಇಟ್ಟೀನಿ, ಎರಡು ಬಟ್ಟಿ, ಮೂರು ಬಟ್ಟಿ ತೊಳೆ, ಇಲ್ಲ ನಾಲ್ಕು, ಮೂರು ಬಟ್ಟಿ ತೊಳೆ ಇಟ್ಟೀನಿ ರೀ. ಅಂದ್ರೆ ಒಮ್ಮೆ ಮ್ಯಾಲೆ ಹತ್ತಿ ತೊಗೊಳಕ್ಕಾಗಲ್ಲ, ಒಂದು ನಾಲ್ಕು ಇಲ್ಲೇ ಇಟ್ಕೊಂಡ್ರೆ ಆಯ್ತು ಅಂದ್ಕೊಂಡು ಇಲ್ಲೇ ಇಟ್ಟೀನಿ ನೋಡ್ರಿ. ಏನೋ ಒಂದು ಟೈಮ್ದಾಗ ಯಾರ್ದಾದ್ರೂ ಒಬ್ರದ್ದು ಸಹಾಯ ಅಂತಾರಲ್ಲ, ಸುಳ್ಳಲ್ಲ. ಈಗ ಇವೆಲ್ಲ ಸೇರಿ ನಮ್ಗೆ ಎರಡು ಸಾವಿರ ರೂಪಾಯಿದಷ್ಟು ಸಾಮಾನು ನಾವು ತೊಗೊಂಡಿವಪ್ಪ ಅಂತಂದ್ರೆ ಒಂದು ಹನ್ನೆರಡು ನೂರು ಹದಿಮೂರು ನೂರು ನಮಗೆ ಬೀಳ್ತೈತಿ. ಏಳು ಎಂಟುನೂರು ರೂಪಾಯಿ ಕಮ್ಮಿ ಆಗ್ತೈತಿ, ಸಾಕಲ್ರಿ ಅಷ್ಟು. ಎಷ್ಟೊಂದಿನ ಸೀರೆ ಹೋಗುತ್ತೆ. ಆದ್ರೆ ಬಟ್ಟೆಗೆ ಹಚ್ಚೋ ಸಾಬೂನು ನಮ್ಗೆ ಯೂಸ್ ಆಕ್ಕವು. ಲೈಝಲ, ಡೆಟ ಡೆಟಾಲೂ ಯೂಸ್ ಆಗುತ್ತೆ. ಲೈಝಲ, ಕೊಬ್ಬರಿ ಎಣ್ಣೆ, ಮೈಗಚ್ಚು ಸೋಪು ಎಷ್ಟಕ್ಕೊಂದಿನ ತನೂ ಬರ್ತಾವ್ರಿ. ಬಟ್ಟೆಗೆ ಹಚ್ಚುವಂಥ ಹುಡುಗರ ಬಟ್ಟೆ ಅವು ಇವು ಇರ್ತಾವಂತೇಳಿ ಜಾಸ್ತಿ ಸಾಬೂನು ಹೋಗುತ್ತೆ. ನಾನು ಕೂಡ ಜಾಸ್ತಿ ಸಾಬೂನು ಯೂಸ್ ಮಾಡ್ತೀನಿ. ಯಾಕಂತ ಅವು ಕೈಲೇನೆ ತಿಕ್ಕಿ ಒಗಿಬೇಕ್ರಿ, ಕಲ್ಲಲ್ಲ ಏನೂ ಅಲ್ಲ. ರಪ್ಪ ರಪ್ಪ ಬಡಿತೀವಪ್ಪ ಸ್ವಚ್ಛಕ್ಕ ಅನ್ನಕ ಎಷ್ಟೊತ್ತಿದ್ರು ಕೈಲೇ ಇಲ್ಲಾಂದ್ರೆ ಬ್ರಷ್ ಹಚ್ಚಿ ತಿಕ್ಬೇಕು. ಕೆಲವೊಂದು ಬಟ್ಟೆಗಳು ಜಾಸ್ತಿ ಬ್ರಷ್ ಹಚ್ಚೋದ್ರಿಂದ ಹಾಳೂ ಹೋಕ್ಕವು. ಹಾಗಾಗಿ ಕೈಲೆಲ್ಲ ತಿಕ್ಕಿ ತಿಕ್ಕಿ ಇದನ್ನು ಮಾಡ್ಬೇಕಂತೇಳಿ ಅಲ್ಲಿ ಜಾ ಆ ಜಾಗಕ್ಕೆ ಒಂದು ಸ್ವಲ್ಪ ಏನು ಹೊಲಸಿರುತ್ತಲ್ಲ ಆ ಜಾಗಕ್ಕೆ ಜಾಸ್ತಿ ಸಾಬೂನು ಹಿಂಗೆ ಹಿಂಗೆ ಮಾಡಿದ್ರು ಸ್ವಲ್ಪ ಸ್ವಚ್ಛಕ್ಕವು ಅನ್ನೋ ಉದ್ದೇಶಕ್ಕೋಸ್ಕರ ತಿಕ್ತೀನಿ. ನಮ್ಮ ಮಮ್ಮಿ ಹೇಳ್ಕೊಟ್ಟಾಗ ಇಲ್ಲಿ ಹೊರಗಡೆ ಹೋಗಿ ನೀನು ಅಂತೇಳಿ. ನಾವು ಅಡ್ಡಾಡ್ತೀವಿ ರೀ, ಅಂಕಲರ್ ಅಡ್ಡಾಡ್ತಾರ, ನಾಯಿಗಳು ಅಡ್ಡಾಡ್ತಾವು. ಅದು ಒಗ್ಯಕ್ಕಿಂತ ಮೊದಲ ಒಂದು ಅರ್ಧ ತಾಸು ತಿಕ್ಕೋದ್ರಾಗ ಟೈಮ್ ಹೋಗುತ್ತೆ. ನಮ್ಮ ಮಮ್ಮಿಯವರು ಒಂದಿಷ್ಟು ದಿನ ಹೋಗಿ ಆಮೇಲೆ ಒಂದಿಷ್ಟು ದಿನ ಆಗಿ ಸ್ವಚ್ಛ ಆತಂದ್ರೆ ದಿನ ತಿಕ್ಕೋ ಅವಶ್ಯಕತೆ ಏನು ಇರಂಗಿಲ್ಲ, ಸುಮ್ಮ ಸ್ವಲ್ಪ ತೊಳ್ಕೊಳ್ಳೋದು ಒಗ್ಯೋದು ಅಂತೇಳಿ. ನೀರಿಂದ್ರಿ ಕಷ್ಟ ಅನ್ಸುತ್ತಲ್ಲ, ಇಲ್ಲಿಂದ ಅಲ್ಲಿ ಒಯ್ಯೋದು, ಯಪ್ಪ ಯಪ್ಪ ಅದನ್ನ ಯಾರು ಮಾಡಕ್ಕೆ ಹೋಗ್ತಾರೆ. ಅದ್ರಾಗ ಕಂಡಾಪಟ್ಟಿ ಬಟ್ಟೆ ನಮ್ಮ ಅದಕ್ಕೆ ಬೇಕು ಇದಕ್ಕೆ ಬೇಕಂತ ನೀರು. ಅದ್ರಾಗ ನಡ್ಬಾರ್ಕ ಹೊಸ್ಲಿಗೆ ಒಂದು ಪಳಿ ಹಾಕೀವ್ರಿ. ಆ ಪಳಿ ಒಂದು ದಾಟಿ ದಾಟಿ ಹೋಗೋದು ಆಗಂಗಿಲ್ಲ. ಬಟ್ಟೆ ಅಂತೂ ನಾನು ಗೊತ್ತಲ್ಲ, ಓಂಕಾರ ಮಕ್ಕೋಶಿ ಸ್ಲೋನಿಗೆ ಹೋಗ್ಯಾಕ್ರಿ, ಅವೆಲ್ಲ ಆಗಲ್ಲ ಅಂತೇಳಿ ಕೇಶಿ ನಶೀಬ್ರಿ. ಯಾರು ನಮಗೆ ಅದು ಹೆಲ್ಪ್ ಮಾಡ್ಯಾರ ಅವ್ರು ನಿಜಕ್ಕೂ ನನ್ನ ಕಡೆಯಲ್ಲಿಂದ ಒಂದು thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ನನ್ನ ವ್ಲಾಗ್ ನೋಡ್ತಾರೆ. ಇನ್ನೊಂದು ಏನಪ್ಪ ಅಂತಂದ್ರೆ ಸ್ಪೆಷಲ್ ಇದ್ರೊಳಗೆ ಯಾವಾಗಾದ್ರೂ ನನ್ನ ವಿಡಿಯೋದೊಳಗೆ ಹಿಂದಿ ಕಮೆಂಟ್ ಬರ್ತಾವೆ ನೋಡ್ರಿ. ಹಿಂದಿ ಅಕ್ಷರದೊಳಗೆ ಜೈ ಹಿಂದ್, ಜೈ ಜೈ ಕರ್ನಾಟಕ ಈ ಥರ ಅದು ಏನು ಹಾಕ್ತಾರಲ್ಲ ಅವರೇ ರೀ ಇವ್ರು. ನಮಗೆ ಇದನ್ನು ಕೊಡಿಸಿದ್ದ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರು.
ಮುಂಚೆ ಅವ್ರಿವ್ರು ಒಮ್ಮೆ ಕಲ್ತಾರಂತ, ಆದ್ರೆ ಅವ್ರಿಗೆ ನೇವಿ ಒಳಗೆ ಕೆಲಸ ಸಿಕ್ಕೈತಿ ಇವಾಗ, ಅಲ್ಲಿ ಮಾಡಾಕತ್ತಾರ ಅವರು. ನನ್ನ ವಿಡಿಯೋ ನೋಡ್ತಾರ ಅವರು, ಹೇಳ್ತಿರ್ತಾರಂತ ಯಾವಾಗಾದ್ರೂ ಭಾಬಿಗೆ ಒಂಚೂರು ಹಿಂದಿ ಒಳಗೆ ಮಾತಾಡಕ್ಕೆ ಹೇಳ, ನಮ್ಮ ಮನ್ಯಾಗ ನೋಡ್ತಿರ್ತಾರ ನಮ್ಮ ಹೆಣ್ಮ ಅಂದ್ರೆ ನಮ್ಮ ಮನೆಯವರಿಗೆ, ಹಮಾರ ಬೀಬಿ ಬಿ ದೇಖ್ತಾ ಹೇ, ಹಿಂದಿ ಮೇ ಬಾತ್ ಕರ್ನೆ ಕೆ ಲಿಯೆ ಬೋಲೋ ಮಹೇಶ್, ಐಸಾ ಐಸಾ ಹಿಂಗಂತ ಹೇಳಿ ಹೇಳ್ತಾರಂತ್ರಿ ಅವ್ರು. ನಾ ಅಂತೀನಿ ಏನಾರ ಟಾಪಿಕ್ ಇತ್ತಂದ್ರೆ ಇಲ್ಲ ಯಾರಾದರೂ ಮಾತಾಡಕತ್ತಿದ್ರ ಮಾತಾಡಕ್ಕೆ ಚಂದ ಅನ್ಸುತ್ತ, ಒಬ್ಬಾಕೆ ಹೆಂಗೆ ಹಿಂದಿ ಮಾತಾಡಲಿ ನಾನು ಅಂತೇಳಿ ನಮ್ಮ ಮನೆಯವ್ರ ಜೊತೆ ಕೇಳ್ತಿರ್ತೀನಿ ನಾನು ಕೂಡ. ಗೊತ್ತಿಲ್ಲ ನೋಡ್ರಿ, ವಿಡಿಯೋನ ಎಂಡ್ ಮಾಡ್ಬೇಕಂತೇಳಿ ಅನ್ಕೊಂಡು ಎಷ್ಟು ಟೈಮ್ ಆಗೈತೋ ಗೊತ್ತಿಲ್ಲ. ಅದೆಲ್ಲ ನೋಡ್ರಿ ಹಿಂಗೆ ಬ್ಯಾರಲ್ ಮ್ಯಾಗ ಇಟ್ಕೊಂಡು ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ನಿಂತು ಮ್ಯಾಗ ಇಟ್ಟಿನಿ ನಾನು. ಟೈಮ್ ಆಗೈತಿ. ವಿಡಿಯೋ ಎಂಡ್ ಮಾಡೋದ್ರಾಗ ಇವತ್ತಿಂದ್ರಾಗ ಬೀಳುತ್ತೋ ನಾಳಿದ್ರಾಗ ಬೀಳುತ್ತೋ ಗೊತ್ತಿಲ್ಲ. ಹನ್ನೆರಡು ಗಂಟೆ ಆಗಿ ಒಂದು ಸೆಕೆಂಡ್ ಆದರೂ ಕೂಡ ವಿಡಿಯೋ ಇವತ್ತು ಅಂದ್ರೆ ಎಸ್ಟರ್ಡೇ ಟುಡೇ ಅಂತ ಬರ್ತಾವಲ್ರಿ, ಹಂಗೈತಿ ಎಸ್ಟರ್ಡೇದೊಳಗೆ ಬಂದ್ಬಿಡ್ತೈತೆ ಅದು. ನಾನು ಎಡಿಟ್ ಮಾಡೋ ಟೈಮ್ದಾಗ ಒಂದು ದಿನದ ಪೂರ್ತಿ ವಿಡಿಯೋ ಹದಿನೆಂಟು ನಿಮಿಷ ಆತ, ಹದಿನೇಳು ನಿಮಿಷ ಆತ, ಎಡಿಟ್ ಮಾಡೋ ಟೈಮ್ದಾಗ ಗೊತ್ತೇ ಆಗಲ್ರಿ, ಇಲ್ಲ ಅದು ಮುಂದಿಂದ ವಿಡಿಯೋ ಐತೆ ಅಂತೇಳಿ. ಅದ್ರೊಳಗೆ ಇಷ್ಟು ಟೈಮ್ ಅನ್ನಂಗಿದಿರಂಗಿಲ್ಲ, ಎಸ್ಟರ್ಡೇ ಟುಡೇ ಈ ಥರ ಇರ್ತೈತಿ. ಎಡಿಟ್ ಮಾಡೋ ಮುಂದಾಗ ಅನ್ಕೋತೀನಿ, ಅಯ್ಯೋ ಇವತ್ತಿನ ವಿಡಿಯೋ ಅರ್ಧ ಆಗೈತಿ, ಇದಕ್ಕೇನ ಮಾತಾಡ್ಬೇಕಂತ ಕೆಲವೊಂದು ಟೈಮ್ದಾಗ ಅದು ವಿಡಿಯೋ ಎಂಡ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ಆಗಿಂದಾಗೆ ಮಾತಾಡಿ ಎಂಡ್ ವಿಡಿಯೋ ಜಾಯಿಂಟ್ ಮಾಡಿ ಎಂಡ್ ಕೊಡ್ತಿರ್ತೀನಿ. ಇಷ್ಟೆಲ್ಲ ತಕ್ಲೀಫ್ ಇರ್ತಾವ್ರಿ ವಿಡಿಯೋ ಕೂಡ ಮಾಡೋರಿಗೆ. ಡೈಲಿ ನೋಡೋರು ಅರ್ಥ ಮಾಡ್ಕೋತೀರ ಅಂತೇಳಿ ಅನ್ಕೋತೀನಿ. ದಿನ ಹೇಳೋ ಹೇಳೋ ರೀತಿನೇ ಇವತ್ತು ಕೂಡ ಹೇಳ್ತೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರಿ ಅಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇರ್ಬೋದು, ಗೊತ್ತಿದ್ದವ್ರು ಇರ್ಬೋದು, ಯಾರಾದರೂ ಈ ಥರ ವಿಡಿಯೋ ನೋಡೋರು ಇರ್ಬೋದು, ದಯವಿಟ್ಟು ಅವ್ರ ಜೊತೆಗೆ ಶೇರ್ ಮಾಡ್ಕೋರಿ. ಯಾಕಂತಂದ್ರೆ ನಂದೆಲ್ಲ ಫ್ಯಾಮಿಲಿ ನೋಡೋಂಥ ವಿಡಿಯೋನೂ ಇರ್ತಾವ, ನಿಮಗೆ ಎಂಜಾಯ್ ಮಾಡೋಂಥ ವಿಡಿಯೋನೂ ಇರ್ತಾವ. ಒಬ್ರು ವಯಸ್ಸಾದವರಿಗೆ ಮಕ್ಕಳದ್ದು ಏನಾದ್ರು ನೋಡ್ಬೇಕಂತೇಳಿ ಅಂದ್ರೆ ನಮ್ಮ ಮಕ್ಕಳ ತುಂಟಾಟ ಸಿಗ್ತೈತಿ. ಯಾವಾಗಾದ್ರೂ ಕಾಮಿಡಿ ಮಾಡ್ತಿರ್ತೀನಿ, ಅವ್ನು ಕೆಲವೊಂದು ಟೈಮ್ದಾಗ ಸೀರಿಯಸ್ನೂ ಆಗಿರ್ತೀನಿ. ಪ್ರತಿಯೊಂದು ನಾನು ವಿಡಿಯೋದಾಗ ನೋಡೋಕೆ ನಿಮಗೆ ಸಿಗ್ತೈತಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends, please support me.